ಎಲ್ರಿಗೂ ನಮಸ್ಕಾರ. ಸಂಕೀರ್ತಿ ಕ್ಲಾಸ್ಗೆ ನಿಮಗೆಲ್ಲ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಭಾರತದಲ್ಲಿ ಗಾಂಧೀಜಿಯವರ ಆರಂಭದ ಹೋರಾಟಗಳು. ಆರಂಭದಲ್ಲಿ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದ ನಂತರ ಪ್ರಾರಂಭದಲ್ಲಿ ಗಾಂಧೀಜಿಯವರು ಆರಂಭಿಕ ಹೋರಾಟಗಳು ಹೇಗಿತ್ತು ಗಾಂಧೀಜಿಯವರದ್ದು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಗಾಂಧೀಜಿಯವರು ಗೋಖಲೆಯವರನ್ನು ತಮ್ಮ ರಾಜಕೀಯ ಗುರು ಎಂದು ಸ್ವೀಕರಿಸಿದ್ದರು. ಇವರ ಮಾರ್ಗದರ್ಶನದ ಮೇರೆಗೆ, ಗೋಖಲೆಯವರ ಮಾರ್ಗದರ್ಶನದ ಮೇರೆಗೆ ಗಾಂಧೀಜಿಯವರು ಇಲ್ಲಿನ ಜನರ ಬದುಕು, ಸಮಾಜ ಮತ್ತು ಆ ಅವಧಿಯ ಸಾಮಾಜಿಕ ವಾಸ್ತವಗಳನ್ನು ತಿಳಿಯುವ ಸಲುವಾಗಿ ರೈಲಿನ ಮೂರನೇ ದರ್ಜೆಯ ಬೋಗಿಯಲ್ಲಿಯೇ ಭಾರತ ದರ್ಶನವನ್ನು ಮಾಡಿದ್ರು. ನೋಡಿ, ಸಾಮಾನ್ಯ ಜನರು ಹೋರಾಡೋದು ಮೂರನೇ ದರ್ಜೆಯ ಬೋಗಿ. ಅದರಲ್ಲೇ ಗಾಂಧೀಜಿಯವರು ಚಲಿಸಿ ಭಾರತದ ವ್ಯವಸ್ಥೆಯ ಸ್ಥಿತಿಗತಿಯನ್ನು ಅವಲೋಕಿಸ್ತಾರೆ. ಗಾಂಧೀಜಿಯ ಪ್ರಾರಂಭಿಕ ಹೋರಾಟಗಳೆಂದರೆ 1916ರಲ್ಲಿ ಅಹಮದಾಬಾದ್ನಲ್ಲಿ ಸಬರಮತಿ ಆಶ್ರಮವನ್ನು ಗಾಂಧೀಜಿಯವರು ಸ್ಥಾಪನೆ ಮಾಡಿದ್ರು. ಈ ಸಬರಮತಿ ಆಶ್ರಮದ ಮೂಲಕ ತಮ್ಮ ಅನುಯಾಯಿಗಳಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸತ್ಯ, ಅಹಿಂಸೆ, ಸತ್ಯಾಗ್ರಹ ಮುಂತಾದ ಅಂಶಗಳನ್ನು ಪರಿಚಯ ಮಾಡಿ ರಾಷ್ಟ್ರೀಯ ಹೋರಾಟಕ್ಕೆ ಅವರನ್ನು ತಯಾರು ಮಾಡಿದ್ರು. ಈ ಆಶ್ರಮದ ಮೂಲಕ ಅವರಿಗೆ ಟ್ರೈನಿಂಗನ್ನು ಕೊಟ್ಟರು. 1917ರಲ್ಲಿ ನೀಲಿ ಬೆಳೆ ಚಂಪಾರಣ್ಯ ಚಳುವಳಿ. ಬ್ರಿಟಿಷರು ನೀಲಿ ಬೆಳೆಯನ್ನು ಬೆಳೆಯುವಂತೆ ಬಿಹಾರದ ಚಂಪಾರಣ್ಯ ಪ್ರಾಂತ್ಯದಲ್ಲಿ ರೈತರನ್ನು ಒತ್ತಾಯಪಡಿಸಿರ್ತಾರೆ. ನೀಲಿ ಬೆಳೆ ಬ್ರಿಟಿಷರಿಗೆ ಅವಶ್ಯಕವಿರ್ತದೆ, ಆದ್ದರಿಂದ ಆ ಬೆಳೆಯನ್ನು ಬೆಳಿಲೇಬೇಕು ಎಂದು ರೈತರನ್ನು ಒತ್ತಾಯಿಸಿರ್ತದೆ. ಈ ಬೆಳೆ ರೈತರಿಗೆ ಲಾಭದಾಯಕವಾಗಿರಲಿಲ್ಲ. ಈ ಬೆಳೆಯನ್ನು ಬೆಳೆಯೋದು ರೈತರಿಗೆ ಇಷ್ಟ ಇರಲಿಲ್ಲ. ಆದ್ದರಿಂದ ಗಾಂಧೀಜಿಯವರು ಈ ರೈತರ ಮುಖಂಡರಾಗಿ, ರೈತರ ಪರವಾಗಿ ಚಂಪಾರಣ್ಯ ಚಳುವಳಿಯನ್ನು ಆರಂಭಿಸಿ ಸರ್ಕಾರ ಮಣಿಯುವಂತೆ ಮಾಡ್ತಾರೆ. ಸರ್ಕಾರ ನೀಲಿ ಬೆಳೆಯನ್ನು ಬೆಳೆಯೋದು ಈ ಕಾಯ್ದೆಯನ್ನು ಅವರು ವಾಪಸ್ ಪಡ್ಕೊಳ್ತಾರೆ. ಒತ್ತಾಯ ಏರಿದ್ರಲ್ಲ, ಆ ಒತ್ತಾಯವನ್ನು ಹಿಂದಕ್ಕೆ ಪಡೆದುಕೊಳ್ತಾರೆ. ನೋಡಿ, ನೆಕ್ಸ್ಟು 1918ರಲ್ಲಿ ಅಹಮದಾಬಾದ್ನಲ್ಲಿ ಹತ್ತಿ ಗಿರಣಿಯ ಕಾರ್ಮಿಕ ಸಂಬಳವನ್ನು ಹೆಚ್ಚಿಸುವ ಸಲುವಾಗಿ ಅವರ ಜೊತೆಗೂಡಿ ಚಳುವಳಿಯನ್ನು ಆರಂಭಿಸಿ ಯಶಸ್ಸು ಪಡಿತಾರೆ. ಹತ್ತಿ ಗಿರಣಿಯ ಕಾರ್ಮಿಕ ಚಳುವಳಿ. ಈ ಚಳುವಳಿಯಲ್ಲಿ ಕೂಡ ಗಾಂಧೀಜಿಯವರು ವರ್ಕರ್ಸ್ಗೆ, ಕೆಲಸಗಾರರಿಗೆ, ಕಾರ್ಮಿಕರಿಗೆ ಸಂಬಳವನ್ನು ಹೆಚ್ಚಿಸುವ ಸಲುವಾಗಿ ಗೆಲುವನ್ನು, ಯಶಸ್ಸನ್ನು ಪಡೆದುಕೊಳ್ತಾರೆ. ನೆಕ್ಸ್ಟ್ ಪಾಯಿಂಟ್, 1918ರಲ್ಲಿ ಗುಜರಾತಿನ ಖೇಡಾ ಸತ್ಯಾಗ್ರಹ. ನೋಡಿ, ಗುಜರಾತಿನ ಖೇಡಾ ಎಂಬಲ್ಲಿ ತೆರಿಗೆ ಸಂಬಂಧಿತ ಹೋರಾಟ ಇದಾಗಿದ್ದು, ಇದು ಕೂಡ ಗಾಂಧೀಜಿಯವರ ನೇತೃತ್ವದಲ್ಲಿ ಯಶಸ್ವಿಯಾಗೋದನ್ನು ನಾವು ನೋಡಬಹುದು. ಏನು ಗುಜರಾತಿನ ಖೇಡಾ ಸತ್ಯಾಗ್ರಹ ಅಂದರೆ, ಗುಜರಾತಿನ ಖೇಡಾ ಎಂಬಲ್ಲಿ ರೈತರು ಬರಗಾಲದಿಂದ ಅಥವಾ ಬೆಳೆ ನಾಶದಿಂದ ನಾಲ್ಕನೇ ಒಂದು ಭಾಗ ಫಸಲು ಮಾತ್ರ ರೈತರ ಕೈ ಸೇರಿರುತ್ತೆ. ಆದರೆ ಬ್ರಿಟಿಷರು ತೆರಿಗೆನ ಕಟ್ಟಲೇಬೇಕು ಎಂದು ಪಟ್ಟು ಹಿಡಿತಾರೆ. ಇಂತಹ ಸಂದರ್ಭದಲ್ಲಿ ರೈತರ ಪರವಾಗಿ ನಿಂತು ತೆರಿಗೆಯನ್ನು ಕಡಿಮೆ ಮಾಡಿಸುವಲ್ಲಿ ಗಾಂಧೀಜಿಯವರು ಯಶಸ್ಸನ್ನು ಸಾಧಿಸ್ತಾರೆ. ನೋಡಿ, ಈ ಎಲ್ಲ ಹೋರಾಟಗಳಲ್ಲೂ ಗಾಂಧೀಜಿ ಪರೋಕ್ಷ ಪ್ರತಿರೋಧ, ಅಹಿಂಸೆ ಮತ್ತು ಸತ್ಯಾಗ್ರಹ ಹೋರಾಟದ ಪ್ರಮುಖ ತತ್ವಗಳಾಗಿ ಈ ಅಸ್ತ್ರಗಳನ್ನು ಬಳಸ್ಕೊಳ್ತಾರೆ. ಪರೋಕ್ಷ ಪ್ರತಿರೋಧ, ಅಹಿಂಸೆ, ಸತ್ಯಾಗ್ರಹ ಎಂಬ ಮೂರು ಅಸ್ತ್ರಗಳನ್ನು ಗಾಂಧೀಜಿಯವರು ಬಳಸ್ಕೊಂಡು ಬ್ರಿಟಿಷ್ ಸರ್ಕಾರವನ್ನು ಈ ಎಲ್ಲ ಅಂಶಗಳಲ್ಲೂ ಮಣಿಯುವಂತೆ ಮಾಡ್ತಾರೆ. ಗಾಂಧೀಜಿಯವರು ತಮ್ಮ ಸಿದ್ಧಾಂತಗಳನ್ನು ಹರಿಜನ್ ಮತ್ತು ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ ವ್ಯಕ್ತಪಡಿಸಿದ್ದರು. ನೋಡಿ, ಗಾಂಧೀಜಿಯವರ ಹೋರಾಟದಲ್ಲಿ ಬಳಸ್ಕೊಳ್ತಿದ್ದಂತಹ ಅಂಶಗಳ್ಯಾವುವು? ನೋಡಿ, ಈ ಅಂಶಗಳನ್ನು ನಾವು ಗಾಂಧೀಜಿಯ ಹೋರಾಟದ ಅಂತಸತ್ವದ ಸಾಧನಗಳು ಎಂದು ಕೂಡ ಕರಿತೀವಿ. ಗಾಂಧೀಜಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಳಸಿದಂತಹ ಪ್ರಮುಖ ಅಸ್ತ್ರ ಅಂದರೆ ಸತ್ಯಾಗ್ರಹ. ಗಾಂಧೀಜಿಯವರ ಹೋರಾಟದ ಬಹುಮುಖ್ಯ ವಿಧಾನವೇ ಈ ಸತ್ಯಾಗ್ರಹ. ಸತ್ಯಾಗ್ರಹ ಎಂದರೆ ಸತ್ಯವನ್ನು ಆಗ್ರಹಿಸುವುದು ಅಥವಾ ಒತ್ತಾಯಿಸುವುದೇ ಆಗಿದೆ. ಗಾಂಧೀಜಿ ದಕ್ಷಿಣ ಆಫ್ರಿಕಾದಲ್ಲಿನ ಹೋರಾಟದಲ್ಲಿ ಮತ್ತು ಭಾರತದಲ್ಲಿನ ರಾಷ್ಟ್ರೀಯ ಹೋರಾಟದಲ್ಲಿ ಈ ಅಸ್ತ್ರವನ್ನು ಬಳಸಿಕೊಂಡಿದ್ದಾರೆ. ನೆಕ್ಸ್ಟ್ ಎರಡನೇದು ಅಹಿಂಸೆ. ಗಾಂಧೀಜಿಯ ಹೋರಾಟದ ಮೂಲಭೂತ ಆಶಯನೇ ಈ ಅಹಿಂಸೆಯಾಗಿದೆ. ಬ್ರಿಟಿಷ್ ದರ್ಪದ ಆಯುಧಗಳಾದ ಮಿಲಿಟರಿ, ಪೊಲೀಸ್, ಕಾನೂನು ಮುಂತಾದವುಗಳ ವಿರುದ್ಧ ಸತ್ಯ, ಅಹಿಂಸೆ, ಉಪವಾಸವೆಂಬ ಮಾತೃತ್ವದ ಮಾಂತ್ರಿಕತೆಯನ್ನು ಆಯುಧಗಳನ್ನಾಗಿ ಬಳಸಿ ಅವರನ್ನು, ಬ್ರಿಟಿಷರನ್ನು ಮಣಿಸಿದ್ದು ಗಾಂಧೀಜಿಯವರ ಹೋರಾಟದ ಚಾರಿತ್ರಿಕ ಸಂದೇಶವಾಗಿದೆ. ಮೂರನೇದು ನೆಕ್ಸ್ಟ್ ಪಾಯಿಂಟು, ಹಿಂದೂ ಮುಸ್ಲಿಂ ಏಕತೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಹಿಂದೂ ಮುಸ್ಲಿಮರ ಏಕತೆಯನ್ನು ಬಲವಾಗಿ ಪ್ರತಿಪಾದಿಸಿದ ವ್ಯಕ್ತಿ ಎಂದರೆ ಅದು ಗಾಂಧೀಜಿಯವರು. ಹಿಂದೂ ಮುಸ್ಲಿಮರು ಭಾರತಾಂಬೆಯ ಎರಡು ಕಣ್ಣುಗಳು ಎಂದು ಗಾಂಧೀಜಿ ಹೇಳಿದ್ದರು. ಹಿಂದೂ ಮುಸ್ಲಿಮರು ಒಟ್ಟಾಗಿ ರಾಷ್ಟ್ರೀಯ ಹೋರಾಟದಲ್ಲಿ ಪಾಲ್ಗೊಂಡರೆ ಸ್ವಾತಂತ್ರ್ಯ ಬಹುಬೇಗ ಲಭ್ಯವಾಗುತ್ತದೆ ಎಂದು ಗಾಂಧೀಜಿಯವರು ನಂಬಿದ್ದರು. ಈ ಭೂಮಿ ಅಂದರೆ ಗಾಂಧೀಜಿಯವರು ಜನರಿಗೆ ಒಂದು ಬಹುಮುಖ್ಯವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಅದೇನು ಅಂದರೆ, ಈ ಭೂಮಿ ಎಲ್ಲರ ಅಗತ್ಯಗಳನ್ನು ಪೂರೈಸಬಲ್ಲದೇ ಹೊರತು ಅವರ ದುರಾಸೆಯನ್ನಲ್ಲ. ಈ ಭೂಮಿ ಮನುಷ್ಯರ ಎಲ್ಲರ ಅಗತ್ಯಗಳನ್ನು ಕೂಡ ಪೂರೈಸುತ್ತದೆ, ಆದರೆ ದುರಾಸೆಯನ್ನು ಪೂರೈಸೋದಿಲ್ಲ ಎಂಬ ವಾಕ್ಯವನ್ನು ನೀಡಿದ್ದಾರೆ ಗಾಂಧೀಜಿಯವರು. ಗಾಂಧೀಜಿಯವರ ಆರಂಭಿಕ ಹೋರಾಟದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಂಡ್ವಿ ಮತ್ತು ಗಾಂಧೀಜಿಯ ಹೋರಾಟದ ಅಂತಸತ್ವದ ಸಾಧನಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಂಡ್ವಿ. ಫ್ರೆಂಡ್ಸ್, ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.